ಜೋಡಕುರಳಿ ರಸ್ತೆಯಿಂದ ಚಿಕ್ಕೋಡಿ ಪಟ್ಟಣದಲ್ಲಿ ನಿರ್ಮಿಸಿರುವ ನೂರು ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯವರೆಗೆ ಐವತ್ತ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಅವರು ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ರೋಗಿಗಳ ಅನುಕೂಲಕ್ಕಾಗಿ ಆಂಬ್ಯುಲೆನ್ಸ್ಗೂ ಕೂಡ ಚಾಲನೆಯನ್ನು ನೀಡಲಾಯಿತು. ಚಿಕ್ಕೋಡಿ ತಾಲೂಕಿನ ಬಡ ಮತ್ತು ಮಧ್ಯಮ ವರ್ಗದ ತಾಯಂದಿರು ಮತ್ತು ಮಕ್ಕಳಿಗೆ ಸೂಕ್ತ ವೈದ್ಯಕೀಯ ಚಿಕಿತ್ಸೆ ನೀಡುವ ನಿಟ್ಟಿನಲ್ಲಿ ವಾಯುವ್ಯ ಶಿಕ್ಷಕರ ಮತಕ್ಷೇತ್ರದ ಶಾಸಕ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಹಾಸಿಗೆ ಸಾಮರ್ಥ್ಯ ಹೊಂದಿರುವ ಸುಸಜ್ಜಿತ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ನಿರ್ಮಿಸಲಾಗಿದೆ.
ಈ ಮೂರು ಕ್ಷೇತ್ರಗಳಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ರಾಜ್ಯ ಸರ್ಕಾರ ಕಡೆಯಿಂದ ಆವಾಗ ಶಾಲಿನಿ ರಜನೀಶ್ ಅವರು ಹೆಲ್ತ್ ಸೆಕ್ರೆಟ್ರಿ ಆಗಿದ್ದರು. ಅವರಿಂದ ಪ್ರಸ್ತಾವನೆಯನ್ನು ತೆಗೆದುಕೊಂಡು ನಾವು ದಿಲ್ಲಿಗೆ ಹೋಗಿ ದಿಲ್ಲಿ ಒಳಗೆ ಎರಡು ಸಾವಿರ ಹದಿನೇಳರಲ್ಲಿ ಆ ಮೂರು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳನ್ನು ನಾವು ಮಂಜೂರು ಮಾಡ್ಕೊಂಡು ಬಂದಿದ್ವಿ. ನಾವು ಒಂದು ಪ್ರಶ್ನೆ ಕೇಳ್ತೀನಿ, ಎರಡು ಸಾವಿರ ಹದಿನೇಳು ಆದ ನಂತರ ಇನ್ನೂ ತನಕ ಸಂಬಂಧಪಟ್ಟ ಇಂಜಿನಿಯರು ಈ ಕಾಮಗಾರಿಯನ್ನು ಯಾಕೆ ಮುಗಿಸಲಿಲ್ಲ? ಇದರ ಬಗ್ಗೆ ನಾಳೆ ಕೌನ್ಸಿಲ್ದಲ್ಲಿ ನಾನು ಈ ಪ್ರಸ್ತಾವನೆಯನ್ನು ಮಂಡಿಸ್ತಾ ಇದ್ದೇನೆ. ಇನ್ನು ಎರಡು ಸಾವಿರ ಹದಿನೇಳರಾಗ ಮಂಜೂರಾಗಿದ್ದು ಇನ್ನೂವರೆಗೆ ಇಂಜಿನಿಯರ್, ಸಂಬಂಧಪಟ್ಟ ಇಂಜಿನಿಯರು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು ಅಥವಾ ಸೂಪ್ರಿಟೆಂಡೆಂಟ್ ಇರ್ಬೋದು, ಅವ್ರು ಯಾಕೆ ಈ ಕಾಮಗಾರಿಯನ್ನು ಪೂರ್ತಿ ಮಾಡಲಿಲ್ಲ? ಇದು ಒಂದು ಒಂದು ಪ್ರಶ್ನೆ ನನಗೈತಿ. ಎರಡನೇ ಪ್ರಶ್ನೆ, ಮೇಲಿನ ಮೇಲೆ ನೀವು ಪೇಪರ್ದಾಗ ಬರಿತೀರಿ ಏನಂತ, ಇನ್ನೂ ತನಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಯಾಕೆ ಪ್ರಾರಂಭ ಆಗಿಲ್ಲ? ಒಂದು ವಿಷಯ, ಇವತ್ತು ರಸ್ತೆ ಆಗಿಲ್ಲ, ರಸ್ತೆ ಆಗಬೇಕಂತೇಳಿ ಪೇಪರ್ದಾಗ ಬಂದಿತ್ತು. ಐವತ್ತೊಂದರ ಲಕ್ಷ ರೂಪಾಯಿಗಳನ್ನ ರಸ್ತೆಗೆ ಇವತ್ತು ಮಂಜೂರು ಮಾಡಿ ಟೆಂಡರ್ ಆಗೈತಿ. ಆಗೈತಿಲ್ಲ ಟೆಂಡರ್?
ಆಗೈತೆ ಸರ್, ಟೆಂಡ್ರ್ ಆಗೈತೆ ಸರ್.
ಯಾರಿಗೆ?
ಸಂಗ್ರಾಮ್ ಪೂಜಾರಿ ಅಂತ.
ಸಂಗ್ರಾಮ್ ಪೂಜಾರಿ ಅವ್ರಿಗೆ ಟೆಂಡರ್ ಆಗೈತಿ. ಆ ಟೆಂಡರ್ ಆಗಿ ಇವತ್ತು ಕೆಲಸ ಈಗ ಪ್ರಾರಂಭ ಮಾಡ್ತೀವಿ. ಆ್ಯಂಬುಲೆನ್ಸ್ ಇಲ್ಲ ಅಂತ ಹೇಳಿದರು, ಸಂಬಂಧಪಟ್ಟ ನಾ ಸಚಿವರಿಗೆ ಮಾತಾಡಿ ಆ್ಯಂಬುಲೆನ್ಸ್ ತರಿಸ್ಕೊಟ್ಟಿದ್ದೀವಿ ನಾವು. ಎರಡು ಎರಡು ವಿಷಯ. ಇನ್ನೊಂದು ವಿಷಯ, ನಿನ್ನೆ ನಾವು ಒಂದು ಮೀಟಿಂಗ್ ಮಾಡಿದ್ದೀವಿ. ಚಿಕ್ಕೋಡಿ ತಾಲೂಕದಾಗ ಎಂಟು ಪಿ ಎಚ್ ಅದಾವೆ. ಎಷ್ಟ? ಎಂಟು ಪಿ ಎಚ್ ಅದಾವು. ಒಂದು ಸಿ ಎಚ್, ಒಂದು ಜನರಲ್ ಹಾಸ್ಪಿಟಲ್ ಐತಿ, ಒಂದು ಇದೈತಿ C H E, Eksamba C H ಐತಿ. ಎಕ್ಸಂಬಾದಾಗ ಈಗಾಗಲೇ ಹೆರಿಗೆ ಮತ್ತು ಸಿಜ್ರಿನಲ್ಲಿ ನಡೀತಾ ಇದೆ. ಎಲ್ಲಿ? ಎಕ್ಸಂಬಾದಾಗ ನಡೀತಾ ಇದೆ. ನಮ್ಮ ನಮ್ಮ ವಿಚಾರ ಎಲ್ಲ ಪಿ ಎಚ್ ಇ ಒಳಗೆ ಇವತ್ತು ಎಲ್ಲ ಪಿ ಎಚ್ ಒಳಗೆ ಹೆರಿಗೆ ಆಗಬೇಕು ಮತ್ತು ಸಿಜರಿನ್ ಆಗಬೇಕು. ಅವ್ರಿಗೆ ಏನು ಅವಶ್ಯಕತೆ ಐತಿ ನಿನ್ನೆ ನಾನು ಚರ್ಚೆ ಮಾಡಿದ್ದೀನಿ. ಅವ್ರೇನು ಹೇಳಿದರು, ಯ ಅವಶ್ಯಕತೆ ಏನೈತೆ ಅಂದ್ರೆ ಸ್ತ್ರೀ ತ ಸ್ತ್ರೀ ತಜ್ಞ ಡಾಕ್ಟರ್ ಬೇಕು ಮತ್ತು ಈ ಬೂಲ್ ಕೊಡೋ ಡಾಕ್ಟರ್ ನಮಗೆ ಬೇಕಂದರು. ನಾವು ಇವತ್ತು ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ನಾವು ಇವತ್ತು ಅದನ್ನು ಕಾಲ್ಫಾರ್ ಮಾಡ್ತೀವಿ. ಮತ್ತು ಎಂಟು ಪಿ ಎಚ್ ಒಳಗೆ ಸಿಜರಿನೂ ಆಗಬೇಕು ಮತ್ತು ಹೆರಿಗೆನೂ ಆಗಬೇಕು. ಹೆರಿಗೆ ಆಗಿದಾವೆ, ಹೆರಿಗೆ ಆಗ್ತಾ ಇದ್ದಾವೆ. ನಾನು ನಿನ್ನ ಲಿಸ್ಟ್ ನೋಡಿ ಹೈಯೆಸ್ಟ್ ಹೆರಿಗೆ ಆಗಿದ್ದು ಎಕ್ಸಂಬದಾಗ ಮತ್ತು ಹೈಯೆಸ್ಟ್ ಸಿಜರಿನ್ ಆಗಿದ್ದು ಎಕ್ಸಂಬದಾಗ. ಅದಾದ ನಂತರ ಬೇರೆ ಬೇರೆ ಕಡೆ ಹೆರಿಗೆ ಆಗಿದಾವೆ, ಸಿಜರಿನ್ ಎಲ್ಲಿ ಆಗಿಲ್ಲ. ಯಾಕಂದ್ರೆ ಆ ಡಾಕ್ಟರ್ಗಳು ಏನು ಹೇಳಿದರು, ಬೂಲ್ ಕೊಡೋ ಡಾಕ್ಟರ್ ನಮ್ಮ ಕಡೆ ಇಲ್ಲ ಮತ್ತು ನಮ್ಗೆ ಆ್ಯಂಬುಲೆನ್ಸದ ವ್ಯವಸ್ಥೆ ಇಲ್ಲ ಮತ್ತು ಮೂರನೇದು ಸ್ತ್ರೀ ತಜ್ಞ ಡಾಕ್ಟರ್ ನಮ್ಮ ಕಡೆ ಇಲ್ಲ ಅಂತ ಹೇಳಿದರು. ಆ ಮೂರನ್ನು ನಾವು ಇವತ್ತು ಅದನ್ನು ಪೂರ್ತಿಗೊಳಿಸ್ತೇವೆ. ಎಂಟು ಪಿ ಎಚ್ ಇ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇನ್ನು ಮುಂದೆ ಅಲ್ಲೇ ಹೆರಿಗೆ ಆಗಬೇಕು, ಆ ಹಾಸ್ಪಿಟಲ್ದಾಗ ಹೆರಿಗೆ ಆಗಬೇಕು, ಸಿಜರಿನ್ ಆಗಬೇಕು ಅಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಇವತ್ತು. ಅದನ್ನು ನಾವು ಅನ್ನಪೂರ್ಣೇಶ್ವರ ಫೌಂಡೇಶನ್ ವತಿಯಿಂದ ನಾವು ಇವತ್ತು ಅದಕ್ಕೆ ನಿನ್ನೆ ನಾ ಇದಕ್ಕೆ ಹುಬ್ಳಿಗೆ ಫೋನ್ ಮಾಡಿ, ಯಾರಿಗೆ ಡೈಮಂಡ್ ಇದಕ್ಕೆ ನಾವು ಡೈಮಂಡ್ದವ್ರಿಗೆ ಫೋನ್ ಮಾಡಿದಾಗ ಅವರು ನಾಲ್ಕು ಕೋಟಿ ಹತ್ತು ಲಕ್ಷ ರೂಪಾಯಿ ಹೇಳಿದರು. ಅಂತ ನಾ ಇನ್ನೂ ನಾಲ್ಕು ಕೋಟಿ ಹತ್ತು ಲಕ್ಷ ಇಲ್ಲ, ಮ್ಯಾಗಿನೂ ಹತ್ತು ಲಕ್ಷ ಬಿಡ್ರಿ, ನಾಲ್ಕು ಕೋಟಿ ನಾ ಈಗ ಇದೇ ಇವತ್ತೈದು ಹಾಕ್ತೇನೆ, ನಾ ಆರ್ ಟಿ ಜಿ ಎಸ್ ಮಾಡ್ತೇನೆ ಅಂದಾಗ ಇವತ್ತು ರವಿವಾರ ಐತಿ, ಬೇಡ ಸರ್, ಯಾರೂ ಇರೋದಿಲ್ಲ ಆಫೀಸ್ದಾಗ, ಇವತ್ತು ಮಾಡಂದರು. ಈಗ ಮಾಡ್ತೇವೆ ನಾಲ್ಕು ಕೋಟಿ ಇವತ್ತು ಈಗ ಸದ್ಯ ನಾವು ಮಾಡ್ತಾಯಿದ್ದೇವೆ ಅಲ್ಲಿ.
ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಸುಕುಮಾರ್ ಬಾಗಾಯಿ, ತಾಲೂಕು ಮುಖ್ಯ ವೈದ್ಯಾಧಿಕಾರಿ ಮಹೇಶ್ ನಾಗರಬೆಟ್ಟ, ಡಾಕ್ಟರ್ ಜಯಲಕ್ಷ್ಮಿ ಮುಸ್ಲೆ, ಸ್ಥಳೀಯ ಮುಖಂಡರು, ಚಿಕ್ಕೋಡಿ ಪುರಸಭೆಯ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ, ಪುರಸಭೆಯ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ರಾಮಮಾನೆ, ಸಾಬೀರ್ ಜಮಾದಾರ್, ಗುಲಾಬ ಹುಸೇನ್ ಬಾಗ್ವಾನ, ವರ್ಧಮಾನ್ ಸದ್ಲಗೆ, ರವಿ ಮಾಳಿ, ರವಿ ಹಂಪಣ್ಣವರ್, ಅಶೋಕ್ ಹಂಪಣ್ಣವರ್ ಸೇರಿದಂತೆ ಜೋಡಕುರಳಿ ಗ್ರಾಮ ಪಂಚಾಯತ್ನ ಸದಸ್ಯರು, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರು, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.